ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು. ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ಜತ್ತದ ಎಲ್ಲಮ್ಮ, ಗುಡ್ಡಾಪುರದಾನಮ್ಮ, ಬನಾಳಿಯಲ್ಲಿರುವ ಬನಶಂಕರಿಯಮ್ಮ, ಉಟಗಿಯ ಅಬ್ಬವ್ವ, ಸಂಕದ ಲಾಯವ್ವ, ಪುಣ್ಯ ಸ್ಥಳಗಳು ಇರುವ ಭಕ್ತಿಯ ಬೀಡು. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು. ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ಉಮದಿ ಬೆಳ್ಳುಂಡಗಿಯ ಮಲಕಾರ ಸಿದ್ಧ, ಬೀವರ್ಗಿ ಗ್ರಾಮದ ಬೀಳೆಣಿಸಿದ್ದ, ಕೊಳಗಿರಿಯ ಭೈರವನಾಥ, ರಾವಳಗುಂಡವಾಡಿಯ ಮಹಾದೇವ, ಪರಮಾತ್ಮ ನೆಲೆಸಿದ ಪುಣ್ಯಸ್ಥಾನ. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು. ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ಬೆಳ್ಳೂರು ಭೈರಪ್ಪ, ಮುಚ್ಚಂಡಿಯ ದಾರಪ್ಪ, ಹೊಸಪೇಟೆಯ ದಾವಲ ಮಲ್ಲಿಕ, ಕರಜಗಯ್ಯ ಜಿನ್ನೆ ಸಾಬ, ಆಚಕನಳ್ಳಿಯ ಬಿಸಲ ಸಿದ್ದೇಶ್ವರ, ಹಿಂದೂ ಮುಸ್ಲಿಮರ ಯಾತ್ರಾ ಸ್ಥಳ, ಭಾವೈಕ್ಯ ಮಂದಿರಗಳಿಗೆ ಹೆಸರಾದ ತಾಣ. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು. ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು.
ದರಿಬಡಚಿಯ ಭೈರವನಾಥ, ಸಿದ್ದೇಶ್ವರ ನೆಲೆಸಿರುವ ಸಿದ್ಧನಾಥ, ಕಗನರಿಯ ಲಾಯವ್ವ, ಅಂಕಲಗಿಯ ಆಂಜನೇಯ, ಕೊಂತೆವ್ವ ಬಬಲಾದಿಯ ಕೊಂತೆವ್ವ ತಾಯಿ, ಧಾರ್ಮಿಕ ನೆಲೆಯ ಹೊಂದಿರುವ ತಾಣ. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು, ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ಸೋನ್ಯಾಳದ ಬಿಟುರಾಯ, ತಿಕ್ಕೊಂಡಿಯ ಮುತ್ತಪ್ಪ ಒಡೆಯ, ಸೊರಡಿಯಲ್ಲಿ ನೆಲೆಸಿರುವ ದತ್ತಾತ್ರೇಯ, ಸೋಮನಾಥ ದಾನಮ್ಮರ ವಿವಾಹ ಸ್ಥಳ, ಅದು ಗಂಗೆಯ ಸಾನ್ನಿಧ್ಯದ ಸಂಕತೀರ್ಥ. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು, ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ಹಿಂದೂ ಮುಸ್ಲಿಮರ ಐಕ್ಯತೆಯ ಭಾವ, ಅದು ಅಲ್ಲಮರು ತಪ ಮಾಡಿದ ಬಾಲಗಾವ. ಸಿದ್ಧನಾಥದ ಸಿದ್ದೇಶ್ವರ, ಸೊನ್ನಲಗಿಯ ಸಿದ್ದರಾಮೇಶ್ವರ, ಶಿವಶರಣರು ತಪ ಮಾಡಿದ ಕರ್ಮ ಭೂಮಿ. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು, ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ದರಿಕೋಣುರ ಕರಿಸಿದ್ದೇಶ್ವರ, ಡಪಲಾಪುರದ ಗುರುಲಿಂಗೇಶ್ವರ, ಮಲ್ಲಯ್ಯ ನಿರುವ ಮಡಗ್ಯಾಳ ಊರು, ಲಕ್ಷ್ಮಣನು ಹುಟ್ಟಿದ ಊರು ಸಿಂಧೂರು. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು, ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ದಾನಮ್ಮ ಹುಟ್ಟಿದ ಉಮರಾಣಿ ಗ್ರಾಮ, ಅಲ್ಲಿರುವುದು ಅಕ್ಕ ಮಹಾದೇವಿ ಆಶ್ರಮ. ಬಲಗಾವ ಆಕಳವಾಡಿಯ ಗುರುದೇವ ಆಶ್ರಮ, ಪೂಜ್ಯ ಶ್ರೀ ಸಿದ್ದೇಶ್ವರರು ಸ್ಥಾಪಿಸಿದ ಪುಣ್ಯಾಶ್ರಮ.
ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು. ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ಜೋಳ ಸಜ್ಜೆ ಬೆಳೆಯುವ ಬಯಲು ನಾಡು, ದ್ರಾಕ್ಷೆ ದಾಳಿಂಬೆಗೆ ಹೆಸರಾದ ಬೀಡು. ಜಗಕ್ಕೆ ಅನ್ನ ನೀಡುವ ಅನ್ನದಾತನ ನೋಡು, ಮೈ ಮುರಿದು ದುಡಿಯುವನ ಕಾಯಕ ಕಾಣು. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು. ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು. ಕರ್ನಾಟಕ ಗಡಿಯಲ್ಲಿ ಇರುವಂತ ನಾಡು, ಕನ್ನಡ ಮರಾಠಿ ಭಾಷಾ ಬಾಂಧವ್ಯ ನೋಡು. ಡಪಳೆ ಸಂಸ್ಥಾನಿಕರು ಆಳಿದ ನಾಡು, ಜಾತ್ಯತೀತದ ಧರ್ಮದ ಬೀಡು. ಜತ್ತ ತಾಲೂಕು ಇದು ಜತ್ತ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು. ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು, ನಾಡಿನೊಳು ಹೆಸರಾಂತ ಜತ್ತ ತಾಲೂಕು. ಇತಿಹಾಸ ಹೊಂದಿರುವ ಹೆಮ್ಮೆಯ ತಾಲೂಕು.